ನಟ darshan ಜೈಲು ವಾಸ. ಎಸ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರದಲ್ಲಿರುವ A2 ಆರೋಪಿ darshan ಬೆಳಗ್ಗೆ ಜೈಲಿನ ಮೆನುವಿನಂತೆ darshan ಪುಳಿಯೋಗರೆಯನ್ನ ಸೇವಿಸಿದ್ರು ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಇನ್ನು ತಿಂಡಿ ಮಾಡಿ ಬ್ಯಾರಕ್ನಲ್ಲಿ ಮೌನಕ್ಕೆ ಶರಣಾದ ದಚ್ಚು ಯಾರ ಜೊತೆಗೂ ಕೂಡ ಮಾತನಾಡ್ತಾ ಇಲ್ಲ. ಪರಪ್ಪನ ಅಗ್ರಹಾರ ಜೈಲಿಗೆ ಹೋದಾಗಿನಿಂದಲೂ ಕೂಡ ಸಹಬಂದಿಗಳ ಜೊತೆಯೂ ಕೂಡ darshan ಮಾತನಾಡ್ತಾ ಇಲ್ಲ. ತಮ್ಮ ಪಾಡಿಗೆ ತಾವು ತಿಂಡಿ ಊಟ ಮಾಡೋದು, ಬ್ಯಾರಕ್ನಲ್ಲಿ ವಾಕಿಂಗ್ ಮಾಡೋದು ಅಥವಾ ಟಿವಿ ನೋಡೋದು, ಪುಸ್ತಕ ನ್ಯೂಸ್ ಪೇಪರನ್ನು ಓದೋದು, ಸುಮ್ಮನೆ ಕುಳಿತುಕೊಳ್ಳೋದು, ಹೀಗೆ ಮೌನಕ್ಕೆ ಶರಣಾಗಿ ಬಿಟ್ಟಿದ್ದಾರೆ ದಚ್ಚು. ಎಂಥ ಪರಿಸ್ಥಿತಿ ಬಂದು ಬಿಡ್ತು ನನಗೆ ಅಂತ ಹೇಳಿ ಪಶ್ಚಾತ್ತಾಪವನ್ನ ಪಡ್ತಾ ಇದ್ದಾರೆ. ಇನ್ನು ಇವತ್ತು ಆಪ್ತರು ಹಾಗೆ ಕುಟುಂಬಸ್ಥರು ಜೈಲಿಗೆ ಭೇಟಿ ನೀಡುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗಿದೆ. ಕಾದು ನೋಡಬೇಕು. ಯಾರೇ ಬಂದರೂ ಕೂಡ ನಾನು ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ, ಯಾರನ್ನೂ ಕೂಡ ಬಿಡಬೇಡಿ ಅಂತ ಈಗಾಗಲೇ ಜೈಲಾಧಿಕಾರಿಗಳ ಮೂಲಕ ಮನವಿಯನ್ನ ಕೂಡ ನಟ darshan ಮಾಡಿಕೊಂಡಿದ್ದಾರೆ. ಕೇವಲ ಅವರ ಕುಟುಂಬಸ್ಥರು, ತಾಯಿ, ತಮ್ಮ, ಪತ್ನಿ, ಮಗನೊಟ್ಟಿಗೆ ಮಾತ್ರ ಮಾತನಾಡ್ತಾ ಇದ್ದಾರೆ. ಮೊನ್ನೆ ಅಷ್ಟೇ ನಟ ಧನ್ವೀರ್ ಕೂಡ ಬಂದು ವಾಪಸ್ ಹೋದ್ರು. ಇವತ್ತು ಕೂಡ ಕೆಲ ಆಪ್ತರು ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಕಾದು ನೋಡಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.